ಅದಕ್ಕೆ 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 ಓ ಬಂದ್ರದ್ಕೆ ಬನ್ನಿ ಕುತ್ಕೊಳ್ಳಿ. ಅದಕ್ಕೆ ಹ್ಞೂ ಎಲ್ಲಿದ್ದಾಳೆ ಮುದ್ಲಕ್ಷ್ಮಿನ ಮಗನ ಎಲ್ಲಿದ್ದದ್ದು? ಅಯ್ಯೋ, ಅವ್ರ ಅಣ್ಣ ನೆನೆ ದಿವಸ ರಾಖಿ ಕಟ್ಟದ್ಲಲ್ಲ, ಕಾಸು ಕೊಟ್ಟಿದ್ದ. ಅದಕ್ಕೆ ಬಳೆಗಿಳೆ ತಕೊಂಡು ಅಲ್ಲೇ ಸೀರೆ ತಕ ಬರ್ತೀನಿ ಅಂತ ಹೋಗಾಳೆ. ಏನು ಅದಕ್ಕೆ ಏನು ಸಮಾಚಾರ? ಅಯ್ಯೋ ಏನೂ ಇಲ್ಲ ಕಣದ್ಕೆ, ನಾವು ಪಕ್ಕದೂರ್ಗೆ ಹೋಯ್ತೇವಿ. ಅದಕ್ಕೆ ವಸತಿ ಮಗಿನೂ ಅವಳನ್ನು ನೋಡ್ಕೊ ಹೋಗೋದ ಅಂತ ಬಂದೆ. ಅದಕ್ಕೆ ಅಯ್ಯೋ ತೊಡಗಲ್ ನನ್ನ ಮಗ ಬಂದು ಮನೆ ಖಾಲಿ ಮಾಡಲೇಬೇಕು ಮಾಡಲೇಬೇಕು ಅನ್ಕೊಂಡು ಕೂತಾನಲ್ಲ. ಅದಕ್ಕೆ ಏನು ಮಾಡೋದು, ನನ್ನ ಹಣೆ ಬರುವೆ ಸರಿಲ್ಲ. ಹಾಳಾದ ಮುಂಡೆ ನಾನು ನನ್ನ ಮಗನ ಇಷ್ಟರ ಮಾಡ್ಕೊಂಡು ಇವತ್ತು ಈ ಪರಿಸ್ಥಿತಿಗೆ ಆಗೋದೆ ಕಣದ್ಕೆ. ಯಾಕೆ ಯಾಕೆ ಖಾಲಿ ಮಾಡ್ಕೊಂಡು ಹೋಗೋದನು ಯಾಕಂದ್ರೆ ಅದಕ್ಕೆ? ಅಯ್ಯೋ ಮನೆ ಹುಟ್ಟಿಸ್ಬಿಟ್ಟು ಅಷ್ಟು ಅಗಲದಲ್ಲಿ ಬೇಸಾಯ ಮಾಡ್ಕೊಂಡು ಏನು ತುಂಬ್ಕ ತುಂಬ್ಕೊಂಡನಂತೆ ಬೆಳ್ಕೊಂಡು ಏನು ಮಾಡಿರಿ ಓಡ್ಸು ಅಂತ ಎತ್ತಿ ಹೇಳ್ಕೊಟ್ಟಿದ್ದಾಳೇನೋ. ಅದಕ್ಕೆ ಬಂದ್ಬಿಟ್ಟು ಮನೆ ಖಾಲಿ ಮಾಡಿ ಕಲೆ ಮನೆ ಖಾಲಿ ಮಾಡಿ ಅಂತ ಅಂತ ಕುಂತವನೆ. ಹಂಗುವೆ ನೆನೆ ದಿವಸ ಅವ್ರ ಮನೆಗೆ ಹೋಗಿದೆ ಕಣದ್ಕೆ. ಅವಳು ಕೇಳಕ್ಕೆ ಅಂದ್ಬಿಟ್ಟು ತೊಡಗಲಿಯೇ ಇರ್ತೀವಿ ಕಣದ್ಕೆ. ಊರಲ್ಲೆಲ್ಲ ಕೇಳಿದೆ ನಾನುವೇ, ಎಲ್ಲೂ ಮನೆ ಖಾಲಿ ಇಲ್ಲ ಅಂತವ್ರೆ. ಇರ್ತೀನಿ ಇದೊಂದು ತಿಂಗಳು ಇರ್ತೀನಿ ಅಂದ್ರೂ ಏನು ಕೈಲಿ ಬಾಯ್ಲಿ ಅಂತ ಬೇಕಾದಂಗೆ ಬೋದ್ ಕಳ್ಸಿದ್ಲು. ಏನೋ ಮನೆ ಬರ್ವೆ ಸರಿ ಇಲ್ಲ, ಇನ್ನೇನು ಮಾಡೋಕ್ಕಾಗದು. ಅದಕ್ಕೆ ತಗೆ ಪಕ್ಕದೂರಲ್ಲಿ ನೋಡಿ ಅವ್ರೆ ಮನೆಯ, ಅಲ್ಗೆ ಹೋಯ್ತೇವಿ ಕಣದ್ಕೆ. ಅಷ್ಟ್ರಲ್ಲಿ ಹೋಗೋವತ್ತಿಗೆ ಮುದ್ಲಕ್ಷ್ಮಿನೂ ಮಗಿನೂ ನೋಡ್ಕೊಂಡು ಹೋಗೋದ ಅಂದ್ಬಿಟ್ಟು ಮಾಡೋ ಕೆಲಸ ನಿಮಗೆ ಸುಮ್ ಕುತ್ಕೊಳ್ಳಿ. ಯಾಕೆ ಹೋಗ್ಬೇಕದ್ಕೆ? ಮನೆ ಇಲ್ವಾ ನಿಮ್ಮ ಮಗ ಮನೆ ಕಟ್ಟಿಲ್ವಾ? ಅಲ್ಲ ಕಣದ್ಕೆ, ನಾನು ಹೋಗಿ ಇರೋಂಥ ಯೋಗ್ಯತೆ ತಂದಿದ್ದಾನೆ. ಅದಕ್ಕೆ ನಾನು ತುಂಬದ ಬಸ್ರಿ ನನ್ನ ಸೊಸೆಯ ಮನೆಯಿಂದ ಹಚ್ಚಿ ಕಳಿಸ್ದೆ, ಬಸ್ರಿ ಅನ್ನೋದನ್ನು ಕಾಣ್ದಂಗೆ. ಇವತ್ತು ನಾನು ಹೆಂಗೆ ಹೇಳಕ್ಕಾದದು, ನನ್ನ ಇರ್ಸ್ಕಪ್ಪ ಅಂತ ಹೇಳೋಂಥ ಯೋಗ್ಯತೆ ಯೋಗ್ಯತೆ ತಂದಿದ್ದಾನೆ ಹೇಳಿ. ಅಯ್ಯೋ ಯಾಕಂಗಂದಿರಿ ಸುಮ್ಕಿರಿ, ನಾನು ಹೇಳ್ತೀನಿ ಸುಮ್ಕಿರೋದಕ್ಕೆ ಬೇಡ ಕಣದ್ಕೆ. ನೀವು ನನ್ನಿಂದ ಹಗ್ಗಾಗೋದು ಬೇಡ ಸುಮ್ಕಿರಿ, ಏನು ಕೇಳೋದು ಬೇಡ ಬಿಡೋದು ಬೇಡ ಸುಮ್ಕಿರೋದಕ್ಕೆ. ಅಯ್ಯೋ ಏನೋ ನಮ್ಮ ಮನೆ ಬರಿದ್ದಂಗೆ ಅಲ್ಲಿ ಬಿಡೋದಕ್ಕೆ. ನನ್ನ ಮಗುನ ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ ಅಂತ ನಾನು ದೂರಂಗಿಲ್ಲ ಕಣಕ್ಕೆ. ಆ ಯೋಗ್ಯತೆ ನಾನು ತಂದಿಲ್ಲ ಅಷ್ಟೇ. ಇವತ್ತು ನಮಗೆ ಕಷ್ಟ ಬಂದದೆ ಅಂದ್ಬಿಟ್ಟು ಈಗೇನೋ ಮಾತಾಡ್ಬೋದು. ಅವತ್ತು ನನ್ನ ಮಗನಿಗೆ ಎಷ್ಟು ಕಷ್ಟ ಆಯಿತು. ಬಸ್ರಿ ಬಸ್ರಿಯಾಗಿರೋ ಹೆಂಡತಿ ಕರ್ಕೊಂಡು ಹೋಗ್ಬಿಟ್ಟು ಅರ್ಕುಳು ಮುರ್ಕುಳು ಮನೇಲಿದ್ದ. ಆವತ್ತು ನನಗೆ ಮನ್ಸತ್ವ ಐತಿತ್ತಿಲ್ಲ, ಮಾನವೀಯತೆ ಐತಿತ್ತಿಲ್ಲ. ಇವತ್ತು ನೆನ್ಸ್ಕೊಂಡ್ರೆ ಅವನಿಗೂ ಬೇಜಾರಾಗ್ತದೆ ಕಣಕ್ಕೆ. ಅವ್ನಿಗೆ ನಾನು ಮಾತಾಡಂಗಿದ್ದದು, ನನ್ನ ಮಗನಿಗೆ ಏನು ಮಾತಾಡಂಗಿದ್ದದು ಹೇಳಿ. ಆಟ ಚಲುವಾಗಿ ನನ್ನ ಮಗ ಮನೆ ಕಟ್ಕೊಂಡು ಹೆಂಗೋ ಅಚ್ಚುಕಟ್ಟಾಗಿ ಬದುಕ್ಲಿ ಬಾಳ್ಲಿ, ನನಗೆ ಅಷ್ಟೇ ಸಾಕು. ಅದಕ್ಕೆ ದೂರದಿಂದಲೇ ನೋಡ್ಕೊಂಡು ಸಮಾಧಾನ ಮಾಡ್ಕೊತೀನಿ ಬಿಡ್ರದಕ್ಕೆ. ಹೆಂಗೋ ಚೆನ್ನಾಗಿರ್ಲಿ ನನ್ನ ಮಗ ಬುಡಿ, ನನ್ನ ಸೊಸೆ ನನ್ನ ಮೊಮ್ಮಗ ನನ್ನ ಮಗ ಚೆನ್ನಾಗಿರ್ಲಿ ಸಾಕು. ಅಯ್ಯೋ ಸುಮ್ಕಿರಿ, ಎಲ್ಲರೂ ಚೆನ್ನಾಗಿರ್ಬೇಕನ್ನೋದಕ್ಕೆ ಸುಮ್ಕಿರಿ. ಅದಕ್ಕೆ ಇರಬೇಡಿ ಅನ್ನಂಗಿದ್ದದ. ಈಗ ನಾನು ಇರಂತಾನೆ ಈಗ ನನ್ನ ಮಗನ ಅಣ್ಣ ಬೇರೆ ಹಾಕ್ಬಿಟ್ರೆ ನನ್ಗೆ ಹೆಂಗೆ ಅನ್ಸೋದು? ಸುಮ್ಮನಿರಿ, ನೀವೇನು ತಲೆ ಕೆಡ್ಸ್ಕೊಬೇಡಿ. ನಾನು ಹೇಳ್ತೀನಿ ಸುಮ್ಕಿರಿ, ಸೋಮಪ್ಪನಿಗೆ ಹೇಳ್ತೀನಿ, ಯಾವ ಊರಿಗೂ ಹೋಗೋದು ಬೇಡ, ಎಲ್ಗೂ ಹೋಗೋದು ಬೇಡ ಸುಮ್ಕಿರೋದಕ್ಕೆ. ಅಯ್ಯೋ ಪಾಪ ನೀವು ಯಾಕೆ ಮಾತಾಡಿ ಹಗ್ಗಾದಿರಿ ಸುಮ್ಕಿರೋದಕ್ಕೆ ಗೊತ್ತುಕಂತೆ. ಶಿವಮ್ಮಕ್ಕ ಹೇಳಿದ್ಲು ಮೊದಲೇ ಹೇಳಿದ್ರಂತಲ್ಲ ನೀವು ಕರ್ಕೊಂಡೋಗಿ ಇರ್ಸ್ಕೊಳ್ಳಿ ಅಂದ್ಬಿಟ್ಟು ಬೇಡ ಅಂತ ಅಂತಂತ ಅಂದಂತಲ್ಲ ಸೋಮ. ಸುಮ್ಕಿರಿ, ನಿಮ್ಮನ್ನ ನಾನು ಇಷ್ಟ ಮಾಡಕ್ಕಿಲ್ಲ ಕಣಕ್ಕೆ. ಶಿವಮ್ಮಕ್ಕ ಹೇಳಿದ್ಲು, ಬುಂಡಕ್ಕನು ಹೇಳಿದ್ಲು, ಅವಳ ಮಾತು ಕೇಳಿಲ್ಲ ನಿನ್ನ ಮಗ ಅಂತ ಹಂಗಂದ್ಲು ಕಣ್ ಸುಮ್ಕಿರಿ. ನಿಮ್ಮನ್ನ ನಿಷ್ಠುರ ಮಾಡಕ್ಕಿಲ್ಲ ಕಣಕ್ಕೆ ನಾನು, ಅವನು ನಿಷ್ಠುರ ಮಾಡಕ್ಕಿಲ್ಲ ಕಣ್ ಸುಮ್ಕಿರಿ, ಪರವಾಗಿಲ್ಲ. ಎಲ್ಲೋ ಊಟ ಶಿವ ಹುಲ್ಲು ನೀರು ಕೊಡೋದನ್ನ ಸಾಯ್ಸಕ್ಕಿಲ್ಲ ಅದಕ್ಕೆ. ಏ ನಮ್ದಾಗಿದ್ರೆ ಹೆಂಗೋ ತಗ ಮುಗ್ದೋಲಿ ನಾನು. ಆ ಮುಂಡೆ ಬೇರೆ ತೊಡಗಲ್ ಮುಂಡೆ, ಅವಳು ಬೇರೆ ಇಲ್ಲೇ ಅವಳಲ್ಲವ, ಏನು ಮಾಡಿಯೇ ಯಾವ್ರ ಎಲ್ಲವನ್ನಂತ ಗೊತ್ತಾಗಿಲ್ಲ ಅದಕ್ಕೆ. ಎಲ್ಲ ಹಾಳು ಬಿದ್ದೋಗಿದ್ದಾನ ಲೋಪ ನನ್ನ ಮಗ, ಕಿತ್ತೋದು ನನ್ನ ಮಗ. ಆ ನನ್ನ ಮಗನಿಂದ ಇವತ್ತು ನನ್ನ ಮಗಳ ಜೀವನನೇ ಹಾಳಾಗೋಯ್ತು ಕಣಕ್ಕೆ. ಎಲ್ಲಿದ್ದಾನೋ ಅಂತಾನೆ ಗೊತ್ತಿಲ್ಲ ಕಣಕ್ಕೆ, ಎಲ್ಲಿದ್ದಾನೋ ಇಲ್ಲಿ ಬದುಕಿದಾನೆ ನೆಗೆದು ಬಿದ್ದೋಗಿದ್ದಾನೆ ಅದಾರು ಗೊತ್ತಾಗ್ಬಿಟ್ಟಿದ್ರೆ ಒಮ್ಮೆ ಆಗೋದು, ಅದು ಗೊತ್ತಾಯ್ತಿಲ್ಲ ಕಣಕ್ಕೆ. ಅಲ್ಲ ನನ್ನ ಮಗ ಮುಗಿ ಕೈಗೊಂದು ಮುಗಿನ ಕೊಟ್ಬಿಟ್ಟು ಈ ಕೆಲಸ ಮಾಡ್ಬಿಟ್ನದಕ್ಕೆ. ಅಯ್ಯೋ ಎಲ್ಲಾರು ಆಬಿದ್ದೋಲಿ ಸುಮ್ಮನೆ ಇರೋದಕ್ಕೆ ನೀವು. ನಾನು ಹೇಳ್ತೀನಿ ತಲೆಗೆಡ್ಸ್ಕೊಬೇಡಿ, ಯಾವ ಊರಿಗೂ ಹೋಗೋದು ಬೇಡ, ಎಲ್ಲೂ ಹೋಗೋದು ಬೇಡ, ಸುಮ್ಕಿರಿ. ಅವರು ಸೋಮಪ್ಪನು ಹೋಗೋದೇ ಕತೆ ಬರಲಿ, ಹೋಗ್ಬಿಟ್ಟು ಬರ್ತೀನಿ ಅನ್ಕೊಂಡು ಅವ್ರ ಅಣ್ಣ ಏನೋ ಕಾಸು ಕೊಟ್ಟ, ಅದಕ್ಕೆ ಹೋಗೋಳೆ ಕತೆ. ಎಲ್ಲೂ ಕಾಲಕ್ಕೆ ಕಡಿಬೇಡಿ ನೀವು, ಸುಮ್ಕಿರಿ ನೀವು. ಅಯ್ಯೋ ಸುಮ್ಕಿರೋದಕ್ಕೆ ಇಲ್ಲ ಕತೆ, ನಮ್ಮ ಮಗಿನ ನೋಡ್ಕೊ ಹೋಯ್ತಿ. ಅವ್ನು ಒಪ್ಪಕ್ಕಿಲ್ಲ ಕಣ್, ಸುಮ್ಕಿರಿ ನೀವು ಏನು ಹೇಳಕ್ ಹೋಗ್ಬೇಡಿ. ಅವನು ಒಪ್ಪಕ್ಕಿಲ್ಲಕ ಸುಮ್ಕಿರಿ. ಯಾಕಂಗಂದಿರಿ? ನೆನೆ ಸೊಸಿಲ ಬಂದಿತ್ತಿಲ್ವಾ? ಚೆನ್ನಾಗಿ ಮಾತಾಡ್ಸ್ ಕಳ್ಸದ್ನಲ್ಲ. ಇವಳು ಏನು ಹೇಳ್ನಿಲ್ವಲ್ಲ, ಬಂದಿದ್ಲ? ಬಂದಿದ್ಲು ಬಂದಿದ್ಲು. ಬನ್ನಿ ಎದ್ದಿ ಊಟ ಮಾಡಿ ಬಂದ್ರಕ್ಕೆ ಬರ್ತಾರೆ ಅವರು. ಇಲ್ಲಕ್ಕ ಸುಮ್ಕಿರಿ, ಬೇಡಕಂತೆ ಬೇಡಕ ಸುಮ್ಕಿರೋದಕ್ಕೆ ಮಾಡ್ಕೊ ಬಂದೆ ಕಣ. ಎಲ್ಲೂ ಹೋಗೋದು ಬೇಡ ಬಿಡೋದು ಬೇಡಕ್ಕೆ ನಾನು ಹೇಳೋದು ಕೇಳಿ. ಸುಮ್ಮನೆ ಇರೋದ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಇರೋದು ಕಲೀರಿ. ಅವ್ರೇನು ಮಾಡ್ನಾರ್ದಂತ ಮಗ ಅಲ್ಲಕತ್ತೆ. ನೀವು ಹಿಂಗೆ ಕಳ್ಸಿದ್ರಲ್ಲ, ತುಂಬದ ಬಸ್ರಿ ಮನೆಯಿಂದ ಹಚ್ಚಿ ಕಳ್ಸೋರಲ್ಲ ಅನ್ನೋದೊಂದು ಬೇಜಾರದೆ. ಅಷ್ಟು ಬಿಟ್ರೆ ಅವ್ರಿಗೆ ನಮ್ಮ ಅವ್ವ ಅಪ್ಪಂಗೆ ಮಾಡಬಾರ್ದು ಅನ್ನೋದವ್ರ ಮನ್ಸಲ್ಲಿ ಇಲ್ಲ. ಸುಮ್ಮನೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಈಗ ಬಾಂತಿ ಕಳ್ಸು ಅಂತ ಕಳ್ಸಿ ಕಳ್ಸಿ ಅಂತ ಕುಂತದೆ. ಐದು ತಿಂಗಳಿಗೆ ನಾನು ಹಂಗೂ ಒಂಬತ್ತು ತಿಂಗಳ ಗಂಟೆ ಇಸ್ಕೊತೀನಿ ಅಂದೆ. ಇಲ್ಲ ಕತೆ, ಕಳ್ಸಿ ಕಳ್ಸಿ ಅಂತವ್ರೆ. ಬಾಂತಿನ ಕರ್ಕೊ ಹೋಯ್ತಾರೆ. ಅಚ್ಚುಕಟ್ಟಾಗಿ ನಿಮ್ಮ ಸೊಸೆ ಮಾಡಿತ್ತಾಳೆ, ಮಗಿನ ಕರ್ಕೊಂಡು ನೆಮ್ಮದಿಯಾಗಿ ಇರೋದು ಕಲೀರಿ ನೀವು. ಅಯ್ಯೋ ನಮ್ದು ಹೆಂಗಾರೆ ಆಲಿಕನದ್ಕೆ ಅವಳು ಏನಕ್ಕೆ ಮಾಡೋದು ಸೊಸಿಲುನ ಏನು ಮಾಡೋದು ಹೇಳಿ ಮತ್ತೆ. ಅವ್ರ ಮನೆ ಕರ್ಕೊಂಡೋಗಿ ಬಿಡಿವ್ರಿ ಏನಂತ ಅಂದ್ರು. ಒಪ್ತೆಲ್ಲ ಕಣಕ್ಕೆ, ಒಪ್ತೆಲ್ಲ ಇರ್ಸ್ಕೊಳಕ್ಕೆ ಒಪ್ತೆಲ್ಲ. ಅವತ್ತು ಹೋಗಿತ್ತಿಲ್ವತ್ಕೆ, ಹೋಗಿದಾಗ ಏನು ಮಾಡ್ರು ಒಪ್ತಾ ಇಲ್ಲ. ನನ್ನ ಮಗನ ಇಲ್ದೋದ್ಮೇಲೆ ನಿನ್ನ ಮಗಳನ್ನ ಯಾಕೆ ಇರ್ಸ್ಕೊಳ್ಳೋಣ ಅಂತ ಕುಂತೊಳೆ ಕಣಕ್ಕೆ. ಈ ತೊಡಗಲಿಗೆ ಜ್ಞಾನ ಇದ್ದಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ. ನಮ್ಮ ಮಕ್ಳೇ ಸರಿ ಇಲ್ಲ ಅಂದ್ಮೇಲೆ ಇನ್ನೇನು ಮಾಡಂಗೈತದ ಅದಕ್ಕೆ? ಅಯ್ಯೋ ಸುಮ್ಕಿರಿ, ಇನ್ನೇನು ಮಾಡಿದಕ್ಕೆ? ಅಯ್ಯೋ ಆಣೆ ಬರ್ಕೊಣೆ ಯಾರೋ ನಂಗೆ ಮಾಡ್ಬಾರ್ದಕ್ಕೆ ಮಾಡ್ಕತ್ತವೆ, ಅವ್ರೇನೋ ಮಾಡ್ಕತ್ತಾರಕ್ಕೆ. ಇವತ್ತು ನೋವು ಎಷ್ಟಿರೋದು ಹೇಳಿ, ಕಷ್ಟವ ಹೇಳಕ್ಕೆ ತೀರ್ದು ಅದಕ್ಕೆ. ಏನು ಮಾಡಿರಿ? ಬಂದಿದ್ಲಂಗಾರೆ? ಓ ಬಂದಿದ್ಲಲ್ಲ, ರಾಖಿ ಕಟ್ಬಿಟ್ಟು ಹೋದ್ಲು. ಹಂಗ ಕಟ್ಟಿಸ್ಕೊಳ್ದಾಗ ನಿಂತಿತ್ತು. ನಾನು ಯಾಕನು ಏನೇನೋ ಹೇಳಿ ಆಮೇಲೆ ಕಟ್ಟಿಸ್ತಕನಕ್ಕೆ ಕಟ್ಟಿಸ್ಕೊಂಡ್ರು. ಸೋಸಿಲ ಬೇರೆ ಒಳ ಹಿಡಿದ್ಬಿಟ್ಲ. ಇನ್ನು ಇವ್ರು ಬೇರೆ ಕಟ್ಟಿಸ್ಕೊಳಕಿಲ್ಲ ಅಂತ ಕುಂತದೆ. ಅದಕ್ಕೆ ಕಟ್ಟಿಸ್ಕೊಳ್ಳಿ ಕಟ್ಟಿಸ್ಕೊಳ್ಳಿ ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಕಟ್ಟಿಸ್. ಅಯ್ಯೋ ನಮ್ಮ ಮನೆ ಬರ ಹಿಂಗೆ ಆಗೋಯ್ತಲ್ಲ, ಅದಕ್ಕೆ ಏನಕ್ಕೆ ಮಾಡೋದು? ಅಯ್ಯೋ ಅದಕ್ಕೆ ಬೇಡ, ಅವಳು ನಮ್ಮ ಸೊಸಿಲ ಸರಿಲ್ಲ, ಅವಳು ಒಂದಕ್ಕಿಲ್ಲ. ಅದಕ್ಕೆ ಎಲ್ಲರೂ ಬಾಡಿಗೆ ಮನೆ ಮಾಡಿ ಇಸ್ತೀವಿ ಸುಮ್ಕಿರಕ್ಕೆ. ಹೆಂಗೋ ಇರಲಿ ಅವ್ರಿಬ್ರು ಗಂಡು ಇರ್ತವೆ. ನನ್ನ ಮಗನೂ ನನ್ನ ಸೊಸೆ ಚೆನ್ನಾಗಿರ್ಲಿ, ನಾವು ಅದನ್ನ ನಾವು ಕೆಡ್ಸಕ್ಕೆ ಹೋಗ್ಬಾರ್ದು ಕಣಕ್ಕೆ. ಸರಿ ಇಲ್ಲ ಅಂದಮೇಲೆ ನಾವೇ ದೂರ ಎದ್ಬಿಡ್ಬೇಕು. ಈಗ ಅವ್ರು ಸರಿ ಇಲ್ಲ ಅಂತ ಅಲ್ಲ, ನಾವೇ ಸರಿ ಇಲ್ವಲ್ಲ. ಸುಮ್ಕಿರಿ, ದೂರದಲ್ಲಿ ಇದ್ದಿ ದೂರದಲ್ಲಿ ನೋಡ್ಕೊಂಡು ಸಂತೋಷವಾಗಿ ನೋಡ್ಕೊತೀನಿ ಹೊರ್ತು ನನ್ನ ಮಗನ ತಕ್ಕ ನಾನು ಒಯ್ಕೆ ಹೋಗಂತ ಯೋಗ್ಯತೆನೂ ನಾನು ಉಳಿಸ್ಕೊಂಡಿಲ್ಲ ಕಣಕ್ಕೆ. ನನ್ನಂತ ಯೋಗ್ಯತೆನೂ ಉಳಿಸ್ಕೊಂಡಿಲ್ಲ, ನಾನು ಹೋಗೋಕ್ಕೂ ಇಲ್ಲ. ಅದೇ ಯಾಕಂಗಂದಿರಿ? ನೀವು ಸರಿ ಬಿಡಿ, ಅದನ್ನ ನಾನು ಯತ್ನೆ ಮಾಡ್ಬಿಡಿ. ಅದಕ್ಕೆ ಬರ್ತಿದಾರೆ ಎಲ್ಲರೂ ಮಾತಾಡ್ತೀನಿ. ಸುಮ್ಮನೆ ನೀವು ಹೋಗಿ ಸೇರ್ಕೊಳ್ಳಿ. ಅಷ್ಟಪ್ಪ ಮನೆ ಕಟ್ಟಿ ಇನ್ನೆಲ್ಗೆ ನೀವು ಬೇರೆ ಕಡೆ ಹೋಗಿ ಬಾಡಿಗೆ ಕಿತ್ಕೊಬಿಟ್ರೆ ಜನಗಳು ನೋಡಿದವ್ರೆ ನನಗಿಲ್ಲ ನೋಡು, ಅಷ್ಟಪ್ಪ ಮನೆ ಕಟ್ಕೊಂಡು ಅವ್ವ ಅಪ್ಪನಿಗೆ ಇಟ್ಟಾಕಕ್ಕೆ ಯೋಗ್ಯತೆ ಇಲ್ಲ ಇವನಿಗೆ ಅಂತ ಅವ್ರಿಗೂ ಮಾತಾಡಕ್ಕಿಲ್ವಾ? ಯಾಕೆ ಬೇಕು? ಯಾರ ಮನಕ್ಕೆ ಜಗಳ ಬರೋಕಿಲ್ಲ, ಡ್ಯೂಟಿ ಬರೋಕಿಲ್ಲ, ಎಂತ ಮನ ಜಗಳ ಡ್ಯೂಟಿ ಬಂದಿದೆಯಾ? ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ, ನಾನು ಒಂದು ಮಾಡ್ತೀನಿ ಸುಮ್ಕಿರಿ ನೀವು. ಸರಿ, ಅದಕ್ಕೆ ತಲೆಗೆಡ್ಸ್ಕೊಬೇಡಿ. ಅವ್ರು ಬರೋಗಂಟು ಕೂತ್ಕೊಳ್ಳಿ, ನಾನು ಮಾತಾಡ್ತೀನಿ ನಡ್ರಿ. ಈಗ ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಂತೆ. ನಾಚಿಕೆ ಅದಕ್ಕೆ ಊಟ ಮಾಡ್ಬೇಕಂತ ಸುಮ್ಕಿರೋದಕ್ಕೆ. ಅಯ್ಯೋ ಊಟ ಮಾಡಿದೆ ನೋಡ್ರಕ್ಕೆ ನೀವು ಇಷ್ಟು ಪ್ರೀತಿಯಿಂದ ಮಾತಾಡ್ತೀರಿ. ಮನೆ ಬಾಗ್ಲಿಗೆ ಹೋದ್ರೆ ಕುಂತ್ಕೊ ಅಂತ ಒಂದು ಮಾತು ಅನ್ನಿಲ್ಲ ಕಣಕ್ಕೆ ಅವಳು. ಕೈಲಿ ಬಾರಿ ಅಂತ ಹೆಂಗೆ ಹೆಂಗೆ ಬತ್ತು ಹಂಗೆ ಬೋತ್ ಕಳ್ಸಿದ್ಲು ಕಣಕ್ಕೆ ನನಗೆ. ಹಾಂ ಹಂಗಾರೆ ನಮ್ಮ ಅಪ್ಪನ ನಮ್ಮ ಅಪ್ಪ ಏನು ಸಂಪಾದನೆ ಮಾಡ್ತಿತ್ತಿಲ್ವ ಅದಕ್ಕೆ? ನಮ್ಮ ಅಪ್ಪ ಏನು ಸಂಪಾದನೆ ಮಾಡಿದ್ರೆ ಅವಳೇ ಕಟ್ಟಿಲ್ಲದಕ್ಕೆ ಮನೆಯ. ಹಂಗ ಯಾಗಲ ಜಾಗ ಕೊಟ್ಟು ಅದನ್ನು ಕಿತ್ಕೊತಾವ್ರಲ್ಲ ಅದಕ್ಕೆ ಅನ್ಯಾಯ ಮೋಸದಿಂದವ. ನೋಡ್ರಕ್ಕೆ ಈ ಬುದ್ಧಿ ಕಲಿಬೋದಕ್ಕೆ. ಹೇಳಕ್ ಹೋದ್ರೆ ಹೋಗಿ ಪಾಲ್ ತಕೋಗಿ ಅವಳು ತವೆ, ಆಮೇಲೆ ನಾವು ಕೊಡ್ತೀವಿ ಅಂತ ಹಂಗಂತಾಳ ಹಂಗಂತಾಳ ಅದಕ್ಕೆ ಅಣ್ಣನೂ.
ನಾನು ನಿಂತಾಗ ಬಂದು ಪಾಲ್ ತಗೋಬೇಕಾ? ತಗೋಬೇಕದ್ಕೆ ನನ್ನ ಪಾಲ ನಿಮ್ತಾವು ಹೇಳ್ಕೊಡ್ತಾರಲ್ಲ ಅದಕ್ಕೆ ಚಾಡಿ. ಮತ್ತ ಚಾಡಿ ಹೇಳಿ ಹೇಳಿ ಮನೆ ಹಾಳು ಮಾಡ್ಕೊತ ಕುಂತವ್ರಲ್ಲ, ಇನ್ನೂ ಏನಾಗಬೇಕು ಅಂತ ಇಷ್ಟ ಆಗಿರೋ ಸಾಕಾಯ್ಕಿಲ್ಲ, ಇನ್ನೂ ಆಗ್ಬೇಕದ್ಕೆ ಅವ್ರಿಗೆ, ಇನ್ನೂ ಆಗ್ಬೇಕಾ? ಯಾವ್ಯಾವ ಥರದ ದುರ್ಬುದ್ಧಿ ಕಲ್ತಿದಾರಕ್ಕೆ ಇವರು, ಯಾವ್ಯಾವ ಥರದ ದುರ್ಬುದ್ಧಿ ಕಲ್ತಿದಾರೆ ಹೇಳಿ ಮತ್ತೆ. ಇರ್ಲಿ ಸುಮ್ಕಿರಕ್ಕೆ, ಇರ್ಲಿ ಸುಮ್ಕಿರಿ, ತಲೆಗೆಡ್ಸ್ಕೋಬೇಡಿ, ಸುಮ್ಮನಿರಕ್ಕೆ ನೀವು. ಇರ್ಲಿ, ಅವ್ಳ ದುರ್ಬುದ್ಧಿಯಿಂದನೇ ಅವ್ರ ಮನೆ ಹಾಳು ಮಾಡ್ಕೊಳ್ಳೋದಕ್ಕೆ ನೀವು ತಲೆಗೆಡ್ಸ್ಕೋಬೇಡಿ, ನೀವು ಎಲ್ಲೂ ಹೋಗೋದು ಬೇಡ, ಸುಮ್ಮನಿರಿ ನೀವು. ನಾ ಅವ್ರು ಬರ್ಲಿ ಸುಮ್ಕಿರಿ, ಸೋಮಪ್ಪ ಬರ್ಲಿ, ನಾನು ಹೇಳ್ತೀನಿ ಸುಮ್ಕಿರೋದಕ್ಕೆ ನಿಮಗೆ. ನೀವು ಸುಮ್ ಚೆನ್ನಾಗಿರಿ, ಅಣ್ಣನೂ ಎಲ್ಲೂ ಹೋಗ್ಬೇಡ ಅಂತ ಅನ್ನಿ ಕೆಲಸ ಪಲ್ಸಕ್ಕೆ ಸುಮ್ಮನಿರಿ. ಅದಕ್ಕೆ ಹೇಳಿನಿ ಇಬ್ರು ಸೇರ್ಕೊಂಡು ಆರಂಭ ಮಾಡ್ಕೊಳ್ಳಿ ಅಂದ್ಬಿಟ್ಟು ಗುಂಡಣ್ಣನಿಗೂ ಸೋಮಪ್ಪನಿಗೆ ಹೇಳಿನಿ, ಬೆಳ್ಕೊಳ್ಳಿ ಇಬ್ರು ಸಮ ಹಂಚ್ಕೊಳ್ಳಿ, ಇಬ್ರು ಶ್ರಮ ಪಡಿ ದುಡೀರಿ, ಬೇರೆ ಹೋಗಿ ಯಾಕೆ ದುಡಿಬೇಕು, ಈಗ ನಮಗೆ ಬೇಕಾದಂಗದೆ ನಾವೇ ಮಾಡೋಕ್ಕಾಗಿಲ್ಲ ಅಂತ ಹತ್ತು ಎಕರೆ ವಾರ ಕೊಟ್ಬಿಟ್ಟಿವಿ, ಅವನೇ ಮಾಡ್ಕೊಳ್ಳಿ ಅಂತ ಹೇಳಿವಿ. ಆಯ್ತು ಇಬ್ಬರಿ ಮಾಡ್ಕೊತೀನಿ ಕಣತ್ತೆ ಅಂತ ಅಂದದೆ. ಮಾಡ್ಕೊಂಡ್ ಬದುಕ್ಲಿ ಬಿಡ್ರದಕ್ಕೆ, ಬದುಕ್ಲಿ ಬಿಡಿ, ಬೇಡ ಅಂತ ನಾವು ಒಂದವತ್ಕೆ ಹೇಳಿ. ಹೆಂಗೋ ಕನತ್ಕೆ ಹೆಂಗೋ ನನ್ನ ಮಗ ನಿಮ್ದೇ ಇದ್ಬಿಟ್ರೆ ಅಷ್ಟೇ ಸಾಕು ನಮಗೆ. ಅವಳಾರೆ ಮಗಳು ಜೀವನ ಹಾಳು ಮಾಡ್ಕೊಂಡ್ಲು, ನಮ್ಮ ಕಣ್ ಮುಂದ್ಗಡೆ ಏನಾರೆ ಮಗನಾರೆ ಚೆನ್ನಾಗಿರ್ಲಿ ಅಂತ ನಮ್ಗೆ ಆಸೆ ಕಣಕ್ಕೆ ಅಷ್ಟೇ. ಅಯ್ಯೋ ಅವರು ಏನು ಅದನ್ನೇ ಬೇಜಾರು ಮಾಡ್ಕೊತಿದ್ರು, ನನ್ನ ಮಗಳು ಬಾಳಿಂಗ ಆಯ್ತಲ್ಲ ಅಂತ. ಆ ತೊಡಗಲ್ ನನ್ನ ಮಗ ಎಲ್ಲೋಗಿದ್ದಾನೆ, ಯಾತಕ್ಕೆ ಹೋಗಿದ್ದಾನೆ, ಎಲ್ಲೂ ಪತ್ತೆನೇ ಇಲ್ಲ ಕಣಕ್ಕೆ, ಬಂದಿಲ್ಲ. ಚೆಂಗಲ್ ನನ್ನ ಮಗ ಇವಳು ಚೆಂಗ್ಲಾಡ್ಕ ಆಡ್ಕೊಂಡು ಇವತ್ತು ಅವಳು ಸಾಯೋದಲ್ಲ ನಮ್ಮನ್ನು ನೋವು. ಮಕ್ಳೇನೋ ಗೊತ್ತೋ ಗೊತ್ತಿಲ್ಲದಂತ ತಪ್ಪು ಮಾಡ್ಕೊಬಿಡ್ತಾರೆ. ತಂದೆ ತಾಯಿಗೆ ಏನು ನೋವಾದದು ಎಷ್ಟು ನೋವಾದದು ಅನ್ನೋದು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಅದಕ್ಕೆ. ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಕುಂತೀವಿ ಕಣಕ್ಕೆ. ಬನ್ನೀಗ ಅದು ಇದು ಅಂತ ಸುಮ್ಮನೆ ನೀವು ಅದು ಇದು ಅಂತ ಏನು ಮನ್ಸು ಹಚ್ಕೊಂಡು ಯತ್ನೆ ಮಾಡಿದ್ರು ಸರ್ಬದ ಅದಕ್ಕೆ ಹೇಳ್ತೀರಲ್ಲ. ಎದ್ ನಡ್ರಿ ಊಟ ಮಾಡಿ ಒಂಚೂರ ಬರೋಕ್ಕೆ. ಅಯ್ಯೋ ಬೇಡ ಸುಮ್ಮನಿರಿ, ಎದ್ದು ಬನ್ನಿ ಅಂತ ಹೇಳಿ ನಿಮಗೆ. ಸರಿ ಕಣಕ್ಕೆ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.